ಹಲೋ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. Not just ಸ್ಪೈಸಸ್ಗೆ ಎಲ್ರಿಗೂ ಸ್ವಾಗತ. ಮನೆಯಲ್ಲಿ ಹಾಫ್ ಕೆ ಜಿ ಬೀಟ್ರೂಟ್ ಉಂಟಂತ ಹೇಳಿದರೆ ಅದರಿಂದ ಕ್ವಿಕ್ಕಾಗಿ ಮಾಡಬಹುದಾದ ಎರಡು ಕರಿಯನ್ನು ನಾನು ನಿಮಗೆ ಮಾಡಿ ತೋರಿಸ್ತಾ ಇದ್ದೇನೆ. ಬನ್ನಿ ಯಾವ ಥರ ಮಾಡೋದು ನೋಡುವ. ಬೀಟ್ರೂಟನ್ನು ಹೆಚ್ಚಿ ಇಟ್ಟಿದ್ದೇನೆ. ಒನ್ ಫೋರ್ತ್ ಕಪ್ನಷ್ಟು ತೊಗರಿಬೇಳೆಯನ್ನು ತೊಳೆದು ಚೆನ್ನಾಗಿ ಪ್ರೆಷರ್ ಕುಕ್ ಮಾಡಿ ಇಟ್ಟಿದ್ದೇನೆ. ಇವಾಗ ಹೆಚ್ಚಿದ ಬೀಟ್ರೂಟ್ ಕೂಡ ಪ್ರೆಷರ್ ಕುಕ್ ಮಾಡುವ. ಒಂದೆರಡು ಕಪ್ನಷ್ಟು ನೀರನ್ನು ಹಾಕಿ ಪ್ರೆಷರ್ ಕುಕ್ ಮಾಡಿ ಇಟ್ಕೊಳ್ಳಿ. ಇವಾಗ ಬೇಯಿಸಿದ ತೊಗರಿಬೇಳೆಯನ್ನು ನಾನು ಇದಕ್ಕೆ ಹಾಕ್ತಾ ಇದ್ದೇನೆ. ಚೆನ್ನಾಗಿ ಬೆರೆಸಿ ಅದಕ್ಕೆ ರುಚಿಗೆ ಬೇಕಾದಷ್ಟು ಉಪ್ಪು ಹಾಕುವ. ಇದಕ್ಕೆ ಕುದಿ ಬರುತ್ತಿರುವಾಗಲೇ ಒಂದು ಒಗ್ಗರಣೆಗಿಡುವ. ಒಂದೆರಡು ಟೇಬಲ್ ಸ್ಪೂನಷ್ಟು ತೆಂಗಿನ ಎಣ್ಣೆಯನ್ನು ಬಿಸಿ ಮಾಡಿ ಮೊದಲು ಸಾಸಿವೆ ಸಾಸಿವೆ ಚಟಪಟ ಎನಿಸಿದಾಗ ಜೀರಿಗೆ, ಇವಾಗ ಒಂದು ಗೆಡ್ಡೆಯಷ್ಟು ಬೆಳ್ಳುಳ್ಳಿ ಜಜ್ಜಿ ಹಾಕ್ತಾ ಇದ್ದೇನೆ. ಹಾಕಿ ಚೆನ್ನಾಗಿ ರೋಸ್ಟ್ ಮಾಡಿಕೊಳ್ಳಿ. ಆಮೇಲೆ ಸ್ವಲ್ಪ ಕರಿಬೇವು ಹಾಗೂ ಹಸಿಮೆಣಸು, ಖಾರಕ್ಕನುಸಾರವಾಗಿ ಹಸಿಮೆಣಸು ಹಾಕಿ ರೋಸ್ಟ್ ಮಾಡಿಕೊಳ್ಳಿ. ಇವಾಗ ಒಗ್ಗರಣೆ ರೆಡಿಯಾಗಿದೆ. ಈಗ ಸಾರಿಗೆ ಕುದಿ ಬಂದ ತಕ್ಷಣ ಒಗ್ಗರಣೆ ಕೊಟ್ಟು ರೆಸಿಪಿಯನ್ನು ಶೇರ್ ಮಾಡಿ, ಚಾನಲ್ ಸಬ್ಸ್ಕ್ರೈಬ್ ಮಾಡೋದು ಮಾತ್ರ ಮರೆಯದಿರಿ. ಒಂದು ಮುಷ್ಟಿಯಷ್ಟು ಹೆಚ್ಚಿದ ಕೊತ್ತಂಬರಿ ಸೊಪ್ಪನ್ನು ಹಾಕಿ ಲಿಡ್ ಮುಚ್ಚಿ ಇಡ್ತಾ ಇದ್ದೇನೆ. ನಮ್ಮ ರಸಂ ರೆಡಿಯಾಗಿದೆ. ಹೆಚ್ಚಿದ ಬೀಟ್ರೂಟನ್ನು ಬೇಯಿಸಿ ಹಾಗೆ ಇಟ್ಕೊಂಡಿದ್ದೇನೆ. ಇವಾಗ ಒಂದೆರಡು ಟೇಬಲ್ ಸ್ಪೂನಷ್ಟು ಎಣ್ಣೆಯನ್ನು ಬಿಸಿ ಮಾಡಿ ಅದಕ್ಕೆ ಸಾಸಿವೆ, ಒಣಮೆಣಸು ಹಾಗೂ ಕರಿಬೇವು, ಆಮೇಲೆ ಬೇಯಿಸಿದ ಬೀಟ್ರೂಟ್ ಹಾಕಿ ಚೆನ್ನಾಗಿ ಬೆರೆಸಿಕೊಳ್ಳಿ. ಇವಾಗ ಸ್ವಲ್ಪ ಕಾಯಿ ತುರಿ ಹಾಕಿ ರುಚಿಗೆ ಉಪ್ಪು. ನಮ್ಮ ಪಲ್ಯ ರೆಡಿ. ಎಲ್ರಿಗೂ ಧನ್ಯವಾದಗಳು.